ಸ್ನೇಹಿತರೆ, ಜೀವನದಲ್ಲಿ ಪ್ರತಿಯೊಬ್ಬರೂ ಸಹ ವೈಫಲ್ಯಗಳನ್ನು ಅನುಭವಿಸಿರುತ್ತಾರೆ. ಆದರೆ ಕೆಲವರು ಮಾತ್ರ ಅದರಿಂದ ಪಾಠವನ್ನು ಕಲಿತು ಮುನ್ನಡೆಯುತ್ತಾರೆ. ಇನ್ನು ಕೆಲವರು ಅದರಿಂದ ಹಿಂಜರಿಯುತ್ತಾರೆ. ವೈಫಲ್ಯವು ನಮ್ಮ ಪ್ರಯತ್ನಗಳ ಅಂತಿಮ ತೀರ್ಪಲ್ಲ, ಬದಲಿಗೆ ಯಶಸ್ಸಿನತ್ತ ಸಾಗುವ ಹಾದಿಯ ಪಾಠವಾಗಿದೆ. ಈ ಕತೆ ನಿಮ್ಮಲ್ಲಿ ತಾಳ್ಮೆ, ಶ್ರಮ ಮತ್ತು ಧೈರ್ಯದ ಮಹತ್ವವನ್ನು ಬಿಂಬಿಸುತ್ತದೆ. ನಾವು ಹೇಗೆ ವೈಫಲ್ಯವನ್ನು ಮೀರಿ ಮುಂದೆ ಸಾಗಬಹುದು ಎಂಬುದನ್ನು ತಿಳಿಸುವ ಒಂದು ಪ್ರೇರಣಾತ್ಮಕ ಕಥೆಯಾಗಿದೆ. ಒಮ್ಮೆ ಒಬ್ಬರು ತಾಯಿ ತಮ್ಮ ಮಗನಿಗೆ ಒಂದು ಹಣ್ಣಿನ ಬೀಜವನ್ನು ಕೊಟ್ಟು, ಇದನ್ನು ನೆಟ್ಟು ದೊಡ್ಡ ಗಿಡವನ್ನಾಗಿ ಮಾಡಬೇಕೆಂದು ಹೇಳುತ್ತಾರೆ. ಮಗನು ತಾಯಿಯ ಮಾತಿನಂತೆ ಆ ಬೀಜವನ್ನು ನೆಟ್ಟು ನೀರನ್ನು ಹಾಕಲು ಪ್ರಾರಂಭಿಸುತ್ತಾನೆ. ಆದರೆ ಕೆಲವು ದಿನಗಳು ಕಳೆದರೂ ಸಹ ಗಿಡ ಹೊರಗೆ ಬಾರದಿದ್ದನ್ನು ನೋಡಿ ತಕ್ಷಣ ನಿರಾಶೆಯಾಗುತ್ತಾನೆ. ಆಗ ತಾಯಿ ಕೇಳುತ್ತಾರೆ, ಮಗನೇ, ನೀನು ಪ್ರತಿದಿನ ಗಿಡಕ್ಕೆ ನೀರು ಹಾಕುತ್ತಿದ್ದೀಯಾ ಎಂದು. ಮಗನು ಹೌದು ಎಂದು ಹೇಳುತ್ತಾನೆ. ಆಗ ತಾಯಿ ಹೇಳುತ್ತಾರೆ, ಮಗನೇ, ಗಿಡ ಬೆರಳೆಣಿಕೆಯ ದಿನಗಳಲ್ಲಿ ಬೆಳೆಯುವುದಿಲ್ಲ, ನೀನು ಅದನ್ನು ತಾಳ್ಮೆಯಿಂದ ಕಾಯಬೇಕೆಂದು ಹೇಳುತ್ತಾರೆ. ಮಗನು ತನ್ನ ತಾಯಿಯ ಮಾತಿನಂತೆ ತಾಳ್ಮೆಯಿಂದ ನಿತ್ಯವೂ ನೀರನ್ನು ಹಾಕಲು ಮುಂದಾಗುತ್ತಾನೆ. ಕೆಲವು ವಾರಗಳ ನಂತರ ಚಿಕ್ಕ ಗಿಡವು ಮಣ್ಣಿನ ಮೇಲೆ ಕಾಣಿಸಿಕೊಳ್ಳುತ್ತದೆ. ಮಗನು ಸಂತೋಷದಿಂದ ತನ್ನ ತಾಯಿಗೆ ತೋರಿಸುತ್ತಾನೆ. ಆಗ ತಾಯಿ ಹೇಳುತ್ತಾರೆ, ನೀನು ಮೊದಲಿಗೆ ನೋಡಿದ್ದು ವೈಫಲ್ಯ ಆಗಿರಬಹುದು, ಆದರೆ ಅದು ನಿನ್ನ ಪ್ರಯತ್ನಕ್ಕೆ ಕೊನೆಯಲ್ಲ. ಪ್ರತಿಯೊಂದು ಪ್ರಯತ್ನಕ್ಕೂ ಸಮಯ ಬೇಕು. ಗುರಿ ಸಾಧಿಸಲು ನಿರಂತರ ಶ್ರಮ ಮತ್ತು ತಾಳ್ಮೆ ಬೇಕು ಎಂದು ಮಗನಿಗೆ ತಿಳಿಸುತ್ತಾರೆ. ವೈಫಲ್ಯ ಎಂದರೆ ಕೊನೆಯಲ್ಲ, ಅದು ಇನ್ನೊಂದು ಪ್ರಯತ್ನಕ್ಕೆ ಹೊಸ ಅವಕಾಶವಷ್ಟೇ. ತಾಳ್ಮೆಯಿಂದ, ಶ್ರಮದಿಂದ ಮತ್ತು ದೃಢ ನಂಬಿಕೆ ಹೊಂದಿದ್ದರೆ ನೀವು ಯಾವ ಗುರಿಯನ್ನಾದರೂ ಸಾಧಿಸಬಹುದು. ನೀವು ನಿಮ್ಮ ಜೀವನದಲ್ಲಿ ಎಷ್ಟೇ ಬಿದ್ದರೂ ಮತ್ತೆ ಎದ್ದು ನಿಲ್ಲಿ. ವೈಫಲ್ಯ ನಿಮ್ಮನ್ನು ಗುರಿಯತ್ತ ತಲುಪಿಸಲು ಬಲಗೊಳಿಸುತ್ತದೆ. ಈ ಸಣ್ಣ ಕಥೆಯ ಮೂಲಕ ನಾವು ನಿಮಗೆ ತಿಳಿಯ ಬಯಸುವುದೇನೆಂದರೆ, ವೈಫಲ್ಯವು ಯಶಸ್ಸಿನತ್ತ ಸಾಗುವ ಹಾದಿಯ ಒಂದು ಭಾಗ ಮಾತ್ರ. ತಾಳ್ಮೆ, ಶ್ರಮ ಮತ್ತು ನಿರಂತರ ಪ್ರಯತ್ನಗಳೊಂದಿಗೆ ನಾವು ನಮ್ಮ ಗುರಿಯನ್ನು ಸಾಧಿಸಬಹುದು. ಪ್ರತಿಯೊಂದು ಪ್ರಯತ್ನಕ್ಕೂ ಸಮಯ ಬೇಕು ಮತ್ತು ವೈಫಲ್ಯವನ್ನು ಒಂದು ಪಾಠದಂತೆ ನೋಡಿ ಮುಂದುವರಿಯಬೇಕು. ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.